ಸರ್.
ನಮಸ್ಕಾರ, ನಾನು ಡಾಕ್ಟರ್ ಡಿ ನಾಗರಾಜು, ಭೂವಿಜ್ಞಾನ ವಿಭಾಗದಲ್ಲಿ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಪರಿಚಯ ಮೂವತ್ತೆರಡು ವರ್ಷಗಳ ಕಾಲ ಈ ವಿಭಾಗದಲ್ಲಿ ಭೂವಿಜ್ಞಾನವನ್ನು, ಬೋಧನೆಯನ್ನು ಮತ್ತು ಸಂಶೋಧನೆಯನ್ನು ತೊಡ್ಕೊಳ್ತಾ ಇದ್ದೇನೆ. ನಾನು ನನ್ನ ಬಾಂಧವರಾದಂಥ ರೈತರಿಗೆ ಒಂದು ಸೂಕ್ತವಾದಂಥ ಒಂದು ವಿಷಯವನ್ನು ಚರ್ಚೆ ಮಾಡೋಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಕೆಲವು ಟೈಮ್ನಲ್ಲಿ ತಾವು ಭೂಮಿಗಳಲ್ಲಿ ಈ ಬೋರ್ವೆಲ್ಗಳನ್ನ ಕೊರೆಸುವಂಥ ಭಾಗದಲ್ಲಿ ಆದಷ್ಟು ತಾವು ಬೋರ್ವೆಲ್ನ ಕೊರೆಯುವಂಥದ್ದು ಬೆಳಗಿನ ಜಾವದಲ್ಲಿ ತಾವು ಮಾಡಬೇಕು ಅಂತ ಈ ಮೂಲಕ ಕೇಳ್ತಾನೆ. ಯಾಕೆಂದರೆ ರಾತ್ರಿ ಟೈಮ್ನಲ್ಲಿ ಆದಷ್ಟು ಕೆಲವರು ಡ್ರಿಲ್ಲಿಂಗ್ ಎಂಜಿನಿಯರ್ಸ್ಗಳು ಮತ್ತು ಬೋರ್ವೆಲ್ಗಳವರೆಲ್ಲ ಏನು ಮಾಡ್ತಾರೆ, ಸಂಜೆ ಆದ ನಂತರ ಅದು ಮಾಡ್ತಾರೆ. ಏಕೆಂದರೆ ಈ ಕೇಸಿಂಗ್ ಪೈಪ್ಸು ಮತ್ತು ಕೆಲವರು ಆದಂಥ ಇವೆಲ್ಲ P V S C pipes ಇರೋದ್ರಿಂದ ಸೆಕೆಂಡ್ ಹ್ಯಾಂಡ್ಸ್ ಕೆಲವೆಲ್ಲ ಯೂಸ್ಡ್ ಆಗಿರುವಂಥ ಒಂದು ಪೈಪ್ಗಳನ್ನ ಇನ್ಸರ್ಟ್ ಮಾಡುವಂಥದ್ದು ಒಂದು ನಾನು ನೋಡಿದ್ದೇನೆ. ಆಮೇಲೆ ಸರಿಯಾದ ರೀತಿಯಲ್ಲಿ ಅವರು ಒಂದು ಬೋರ್ವೆಲ್ನ ಡ್ರಿಲ್ ಮಾಡಬೇಕಾದ್ರೆ ಹಾರಿಜಾಂಟಲ್ಲಿ ಹ್ಯಾಂಗಲ್ಸ್ನ ಪಕ್ಕ ಆಗಿ ಅದನ್ನು ನಿಲ್ಲಿಸುವಂಥದ್ದು ಆಗಿರಬೇಕು. ಏಕೆಂದರೆ ಇನಿಷಿಯಲ್ ಸ್ಟೇಜಲ್ಲಿ ಆ ಡ್ರಿಲ್ ಒಂದು ಫೈವ್ ಡಿಗ್ರಿ ಸಿಕ್ಸ್ ಡಿಗ್ರಿ ಏನಾದರೂ ಚೇಂಜ್ ಆಗಿಬಿಟ್ರೆ angle should be has to gone to the direction change ಆಗ್ತದೆ. ಹಾಗಾಗಿ ಬೋರ್ವೆಲ್ನ ತಾವು ಕೊರೆಯುವ ಸಂದರ್ಭದಲ್ಲಿ ಆ ಹಾರಿಜಾಂಟಲ್ ಪೈಪು ಬಹಳ ನೀಟಾಗಿ ಸ್ಟ್ರೈಟ್ ಆಗಿರುವಂಥದ್ದು ಒಂದು ನಾವು ನೋಡ್ಕೋಬೇಕು. ಎರಡನೆಯದಾಗಿ ತಾವು ಆ ಆ ಬೋರ್ವೆಲ್ ಕೊರೆತ ಪ್ರಾರಂಭವಾಗುವ ಹಂತದಿಂದ ಹಿಡಿದು ಕೊನೆಯವರೆಗೆ ತಾವುಗಳು ಆ ಬೋರ್ವೆಲ್ ಸನ್ನಿಧಿಯಲ್ಲೇ ತಾವು ನೋಡ್ಕೋಬೇಕು. ಯಾಕೆ ಅಂತಂದರೆ ಈಗ ಒಂದು ಹತ್ತಡಿ, ಹದಿನೈದು ಅಡಿ, ಇಪ್ಪತ್ತಡಿ ಈ ಥರ ಕೊರೆತ ಹೋಗ್ತಾ ಇದ್ದಾಗ ಯಾವ ಅಡಿನಲ್ಲಿ ನೀರು ಚಿಮ್ಮುತ್ತೆ ಅನ್ನೋದ ತಾವು ಗಮನಿಸ್ಕೋಬೇಕು. ಈಗ ಅರವತ್ತಡಿ ಆಗಿರ್ಬೋದು, ನೂರು ಅಡಿ ಆಗಿರ್ಬೋದು, ಕೆಲವು ಕಡೆ ಇನ್ನೂರು, ಮುನ್ನೂರು, ನಾನ್ನೂರು ಅಡಿ ಗಂಟ್ಲೂ ನೀರು ಸಿಕ್ಕಲ್ಲ, ಬರೀ ಪೌಡರ್ ಫಾರ್ಮ್ ಆಗ್ತಾ ಇರ್ತದೆ, ಡಸ್ಟ್ ಪಾರ್ಟಿಕಲ್ಸು ಅದನ್ನ ಹೊರಗಡೆ ಬರ್ತಾ ಇರ್ತದೆ. ಸೊ ಆ ಜಾಗದಲ್ಲಿ ಮುನ್ನೂರು ನಾನ್ನೂರು ಅಡಿ ನೀರು ಸಿಕ್ಕಿಲ್ಲ ಅಂತ ಪ್ರಮಾಣ ನಿಮ್ಗೆ ಗಮನಿಸಿದಾಗ, ಸೊ ನಾವು we are in the hard rock ಟೆರೈನಲ್ಲಿ ಇದ್ದೀವಿ ಅನ್ನೋದು ನಿಮಗೆ ಗಮನಕ್ಕೆ ಬರ್ತದೆ. ಸೊ ಕೆಲವು ನಾನ್ನೂರು ಅಡಿ ಮುನ್ನೂರು ಅಡಿ ಆದಂಥ ನೀರು ಚಿಮ್ಮುವಾಗ ತಾವು ನೋಡ್ಕೋಬೇಕು ಎಷ್ಟು ಪ್ರಮಾಣದಲ್ಲಿ ನೀರು ಹೊರಹೊಮ್ಮಿತು ಅನ್ನೋದು ನೋಡಿ. Force of water is come out. ಆ ಫೋರ್ಸ್ ವಾಟರ್ ಕಮ್ ಔಟ್ ಮಾಡಿದಾಗ ಅಷ್ಟು ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೀಟಲ್ಲಿ ಟೂ ಎಚ್ ಪಿ ಮೋಟರ್ನ ತಾವು ಇನ್ಸ್ಟಾಲ್ ಮಾಡ್ಕೋಬೇಕು. ಒಂದು ಎಚ್ ಪಿ ಇನ್ಸ್ಟಾಲ್ ಅಂದರೆ very near to the surface. ಈಗ ನಲವತ್ತಡಿ, ಐವತ್ತಡಿ, ಅರವತ್ತಡಿ, ನೂರಡಿ ಒಳಗೆ ನೀರು ಬರುವಂಥದ್ದು ಒನ್ ಎಚ್ ಪಿ ಪ್ರೆಷರ್ ಮೋಟರ್ನ ತಾವು ಫಿಕ್ಸ್ ಮಾಡ್ಕೋಬೇಕು. ತುಂಬ ಡೀಪಾಗಿ ಹೋಗುವಂಥ ಬೋರ್ವೆಲ್ಗಳಲ್ಲಿ ಟೂ ಎಚ್ ಪಿ ಹಿಂಗೆ ನೀವು ಇನ್ಸರ್ಟ್ ಮಾಡಬೇಕು. ಯಾಕೆಂದರೆ ಆ ಪ್ರೆಷರು ಕೆಳಗಡೆಯಿಂದ ನೀರು ಹೊರಗೆ ಬರಬೇಕು.
ಈಗ ನೀರು ಹೋಗ್ತಾ ಇದ್ದಾಗ ಅಂದಾಗ ಒಂದು ನೂರಡಿನಲ್ಲಿ ನೀರು ಸಿಗ್ತದೆ. ನಂತರ ನೀವು ಹೋಗ್ತಾ ಇದ್ದಾಗ ನಾನೂರು ಅಡಿ ಹೊಡೆದ್ರೂ ನೀವು ಭೂಮಿನಲ್ಲಿ ನೀರು ಬರಲ್ಲ. ಸೊ ಅಂಥ ಟೈಮ್ನಲ್ಲಿ ತಾವು ಸ್ಟಾಪ್ ಮಾಡಿ ಆ ಬೋರ್ವೆಲ್ನ. ಈಗ ನೂರಡಿಗೆ ಸೇರುವಂತ ನೀವು ಝೀರೋ ಟು ಝೀರೋ ಇಂದ ಒಂದು ಮೂರು ಲೆಂತು ಅಥವಾ ಎರಡು ಲೆಂತನ ಕೇಸಿಂಗ್ ಪೈಪ್ ಮಾತ್ರ ನೀವು ಅಳವಡಿಸ್ಕೋಬೇಕು. ಯಾಕೆಂದ್ರೆ ಕೇಸಿಂಗ್ ಪೈಪು ಒಂದು ಅಡಿಗೆ ಮುನ್ನೂರ ನಲ್ವತ್ತು ರೂಪಾಯಿ, ಒಂದು ಮುನ್ನೂರೈವತ್ತು ರೂಪಾಯಿ ಇದೆ. ಆದರೆ ಜಾಸ್ತಿ ಬೋರ್ವೆಲ್ ಕೊರತ ಮಾಡೋರೆಲ್ಲ ಅದರಲ್ಲೇ ಜಾಸ್ತಿ ಅವರು ದುಡ್ಡು ಅವರು ತಗೊಳ್ಳೋದು. ಹಾಗಾಗಿ ಬಿಗಿನಿಂಗ್ ಲೇಯರ್ಸ್ ಅಲ್ಲಿ ತುಂಬಾ hard rock, dust particles, powder ಬರುವಂಥದ್ದಲ್ಲಿ ಒಂದರಿಂದ ಎರಡು ಲೆಂತು ಕೇಸಿಂಗ್ ಪೈಪು ಸಾಕಾಗುತ್ತೆ. ಅವರು ಐದು ಲೆಂತ್ ಹಾಕ್ಬೇಕು, ನಾಲ್ಕು ಲೆಂತ್ ಹಾಕ್ಬಿಟ್ಟು ಆರ್ಗ್ಯೂ ಮಾಡ್ತಾರೆ, ತಮಗೂ ಗೊತ್ತಿರಲ್ಲ. ಆಗ ದುಡ್ಡನ್ನು ಯಥೇಚ್ಛವಾಗಿ ಅವರು ತಗೊಳ್ಳುವಂಥದ್ದೊಂದು ಸಂದರ್ಭ ಬರ್ತದೆ. ಸೊ ಇದನ್ನ ತಾವು ಪಾಲನೆ ಮಾಡಬೇಕು. ಎರಡನೇದಲ್ಲಿ ಕೆಲವು ಟೈಮ್ನಲ್ಲಿ ತಾವು ಬೋರ್ವೆಲ್ ಪಾಯಿಂಟು ಫೇಲ್ಯೂರ್ ಆಯಿತು ಅನ್ನೋಣ, ಐನೂರು ಅಡಿ ಹೊಡಿತು, ನಾನ್ನೂರು ಅಡಿ ಹೊಡಿತು, ಒಂದು ಡ್ರಾಪ್ಸು ನೀರು ಬಂದಿಲ್ಲ, ನೀವು ನಿರಾಶೆವಾಗಬೇಡಿ. ನೀವೇನ್ ಮಾಡಬೇಕು, ಕೇಸಿಂಗ್ ಪೈಪನ್ನ ಎರಡು ಲೆಂತನ್ನ ಫಿಕ್ಸ್ ಮಾಡಿ, ಟ್ಯಾಪ್ನ ಕ್ಲೋಸ್ ಮಾಡಿ. ಒಂದು ವಾರ ಆದ ನಂತರ ಒಂದು ಕಲ್ಲನ್ನ ಅದರಲ್ಲಿ ಬಿಡಿ, ಟ್ಯಾಪ್ ಕ್ಯಾಪನ್ನ ತೆಗೆದು ಕಲ್ಲು ನೀರಿನ ಸೌಂಡು ನೂರಕ್ಕೂ ನೂರು ಸೌ ಪರ್ಸೆಂಟೇಜು ನಿಮಗೆ ಅನುಭವ ನೀರು ಇದ್ದೇ ಇರುತ್ತೆ. ಅಂದರೆ ಒಂದು ವಾರದ ನಂತರ, ಒಂದು ಹತ್ತು ದಿನ ನಂತರ ಕ್ರ್ಯಾಕ್ಸ್ ಮುಖಾಂತರ, ಬಿರುಕುಗಳ ಮುಖಾಂತರ, ರಂಧ್ರಗಳ ಮುಖಾಂತರ, ಬೇರೆ ಯಾವುದೇ ಜಾಗದ ಮುಖಾಂತರ ಆ ಬಾವಿನಲ್ಲಿ ನೀರು ಖಂಡಿತವಾಗಿ ನೀರು ನಿಂತಿರುತ್ತೆ. ಒಂದು. ಎರಡನೇದಾಗಿ ನೀವೇನ್ ಮಾಡಿ, ನಂತರ ಒಂದು ಒಂದು ತಿಂಗಳಾದ ನಂತರ ಆ ಕ್ಯಾಪ್ ಓಪನ್ ಮಾಡಿ ಒಂದು ದಾರಕ್ಕೆ ಥ್ರೆಡ್ಡನ್ನ ನೀವು ಕಲ್ಲನ್ನ ಕಟ್ಟಿ ಕೆಳಗಡೆ ಬಿಡಿ. ಈಗ ನಿಮ್ಗೆ ನಾನೂರು ಅಡಿ ಹೊಡೆದಿರಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆ ಭೂಮಿಯ ಕೆಳಗಡೆ ನೀವು ನಾನೂರು ಅಡಿ ಕಲ್ಲನ್ನ ಬಿಟ್ಟಾಗ ಒಂದಲ್ಲಿ ನಿಮಗೆ ಆ ಒಂದು ದಾರದಲ್ಲಿ ಎಷ್ಟು ಹಂತದಲ್ಲಿ ನೀರು ನಿಂತಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಕೊನೆಗೆ ನೀವೇನ್ ಮಾಡಿ, ಒಂದು ಎಚ್ ಪಿ ಮೋಟರ್ನ ಕೆಳಗಡೆ ಬಿಟ್ಟು ಒಂದು ಐದು ನಿಮಿಷ ಪಂಪನ್ನ ಮಾಡಿ, ಎಷ್ಟು ಅವರ್ಸು ನೀರು ಹೊರಗಡೆ ಬರ್ತದೆ, ಎಷ್ಟು ಅವರ್ಸು ನೀರು ನಿಲ್ಲುತ್ತೆ ಅನ್ನೋದು ಒಂದು ಕ್ಯಾಲ್ಕುಲೇಷನ್ ನಿಮಗೆ ಬರ್ತದೆ. ಸೊ ನೀವು ಸತತವಾಗಿ ನೀರು ಬರ್ತದೆ ಅಂದ್ರೆ ಖಂಡಿತವಾಗಿ ಆ ಬೋರ್ವೆಲ್ ಅಲ್ಲಿ ನೀರು ಸಿಕ್ಕಿದೆ, ನೀರಿದೆ, ಥ್ರೂ the crack zone ಅಲ್ಲಿ ಬಂದಿದೆ ಅನ್ನೋದು ಒಂದು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಎರಡನೇದು, ಅದೇ ಫೇಲ್ಯೂರ್ ಬೋರ್ವೆಲ್ಸ್ ಅಲ್ಲಿ ನೀವು ರೀಚಾರ್ಜ್ ಪಿಟ್ ಅನ್ನ ನೀವು ಮಾಡ್ಕೋಬಹುದು. ಯಾವ ರೀತಿ ರೀಚಾರ್ಜ್ ಪಿಟ್ಟು? ಬಿದ್ದಂತ ಸರ್ಫೇಸ್ ಅಲ್ಲಿ ಬಿದ್ದಂತ ಮಳೆ ನೀರು ರನ್ ಆಫ್ ಆಗಿ ಹರಿದಾಡಿ ಆ ಭಾಗದಲ್ಲಿ, ಅಂದ್ರೆ ರೀಚಾರ್ಜ್ ಪಿಟ್ ಅನ್ನ ನೀವು ತಜ್ಞರನ್ನು, ನಿಮ್ಮ ನಿಯರ್ ಬೈ ಯಾರಾದರೂ ಭೂವಿಜ್ಞಾನಿಗಳಿದ್ರೆ ಅವ್ರ ಸಂಪರ್ಕ ಮಾಡಿ ರೀಚಾರ್ಜ್ ಪಿಟ್ಟನ್ನ, ರೈನ್ ವಾಟರ್ ರೀಚಾರ್ಜ್ ಪಿಟ್ಟನ್ನ ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ನೂರಕ್ಕೆ ನೂರು ಭಾಗ ಆ ಬೋರ್ವೆಲ್ನಲ್ಲಿ ನೀರು ನಿಲ್ಲುವಂತ ಕಾರ್ಯಕ್ರಮ ಆಗ್ತದೆ. ಸೊ ಮಳೆ ನೀರನ್ನ ಇಂಗುವಾಗೆ ಮಳೆ ನೀರನ್ನ ರೀಚಾರ್ಜ್ ಆಗುವಾಗೆ ಮಳೆ ನೀರನ್ನ ನೇರವಾಗಿ ಬೋರ್ವೆಲ್ಗೆ ರೀಚಾರ್ಜ್ ಮಾಡುವಂಥ ಮೆಥಡಾಲಜಿ ಇರುತ್ತೆ. ಕೆಲವು ತಜ್ಞರು ಅದರಲ್ಲಿ ವಿಶೇಷವಾಗಿ ರೀಚಾರ್ಜ್ ಪಿಟ್ ಮಾಡುವಂಥ ತಜ್ಞರು ನಿಮ್ಮ ಆಜುಬಾಜಲ್ಲಿ ಇದ್ದೇ ಇರ್ತಾರೆ. ಅಥವಾ ನೀವು ನಮ್ಮ ಸಂಪರ್ಕ ಮಾಡಿದರೆ ನಿಮಗೆ ಫೋನ್ ಮುಖಾಂತರನೇ ನಾನು ಅದನ್ನು ಯಾವ ರೀತಿ ಮಾಡ್ಬೋದು ಅಂತಲೂ ನಾನು ನಿಮ್ಮ ಸಲಹೆಯನ್ನು ಕೊಡ್ತೇನೆ. ಸೊ ಇವೆರಡು ವಿಚಾರದಲ್ಲಿ ತಾವು ಫೇಲ್ಯೂರ್ ಆದಂಥ ಬೋರ್ವೆಲ್ಗಳಲ್ಲಿ ಮರು ನೀರನ್ನ ತುಂಬಿಸುವಂಥ ಕಾರ್ಯಕ್ರಮವನ್ನ ತಾವು ಮಾಡ್ಕೋಬೇಕು. ಯಾವ ರೀತಿ ಅಂದರೆ, ಬಿದ್ದದ ಮಳೆ ನೀರನ್ನ ನಿಮ್ಮ ಜಾಗದಲ್ಲಿ ಹರಿದಾಡುವ ನೀರನ್ನ ನೇರವಾಗಿ ಬೋರ್ವೆಲ್ಗೆ ಸಾಗುವಂಥ ಸುತ್ತ ಪಿಟ್ ಮಾಡಿ ಅದರ ರೀಚಾರ್ಜ್ ಮಾಡುವಂಥ ಕಾರ್ಯಕ್ರಮ ಮಾಡಿದ್ರೆ ನೀವು ಖಂಡಿತವಾಗಿ ನೂರಕ್ಕೂ ನೂರು ಸತ್ಯವಾಗಿ ಆ ಆ ಬಾವಿನಲ್ಲಿ ನೀರು ಇದ್ದೇ ಇರುತ್ತೆ. ಎರಡನೇದು, ನೀವು ನೀರಿನ ಮರುಬಳಕೆ ಮಾಡುವಾಗ ನೀವು ವಾಟರ್ ಬಡ್ಜೆಟ್ ಅಂತ ನಾವು ಹೇಳ್ತೀವಿ. ಕೆಲವು ರೈತರು ಏನ್ ಮಾಡ್ತಾರೆ, ನೀರು ಯಥೇಚ್ಛವಾಗಿ ಬೋರ್ವೆಲ್ ಅಲ್ಲಿ ಇದೆ, ನಾವು ಎಷ್ಟು ಅವರ್ಸು ಪಂಪ್ ಮಾಡ್ಕೋಬಹುದು ಅನ್ನೋದು ಒಂದು ಒಂದು ತಿಳುವಳಿಕೆ ಇದೆ. ಸಿ ಒನ್ ಅವರ್ ಅಥವಾ ಅರ್ಧ ಗಂಟೆ ನೀರನ್ನ ನೀವು ಆ ಬಾವಿಯಿಂದ ತೆಗೆದುಕೊಂಡಾಗೆ ಅರ್ಧ ಗಂಟೆ ರೆಸ್ಟ್ ಕೊಡಬೇಕು. ಯಾಕೆ ಅರ್ಧ ಗಂಟೆ ರೆಸ್ಟ್ ಕೊಡಬೇಕು? ಆ ಅರ್ಧ ಗಂಟೆ ಒಳಗೆ ಭೂಮಿಯ ತಳಭಾಗದಲ್ಲಿ ಬೇರೆ ಬೇರೆ ಪ್ರಮಾಣದಲ್ಲಿ ನೀರು ಬಂದು ಶೇಖರಣೆ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಇವತ್ತು ಆಟೋಮೆಟಿಕ್ ಆನ್ ಅಂಡ್ ಆಫ್ ಮಾಡಿ ಇಟ್ಕೊಂಡ್ಬಿಟ್ಟು ಆನ್ ಮಾಡ್ಬಿಟ್ಟು ಆಟೋಮೆಟಿಕ್ ಆಗಿ ಮೊಬೈಲಲ್ಲಿ ಇಟ್ಕೊಂಡಿದ್ದಾರೆ ಸ್ವಿಚ್ ಆನ್ ಆಫ್ ಅದು ಮಾಡುವಂಥದ್ದು. ಕೆಲವು ನೀರಿರಲ್ಲ, ಮೋಟ್ರ್ ಬರ್ನ್ ಆಗುತ್ತೆ, ಆ ಬೋರ್ವೆಲ್ ಫೇಲ್ಯೂರ್ ಆಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ರೈತರು ನಮ್ಮ ಅರ್ಧ ಗಂಟೆ ನೀರನ್ನ ತೆಗೆದುಕೊಳ್ಳಿ, ಒನ್ ಅವರ್ ರೆಸ್ಟ್ ಮಾಡಿ, ಮತ್ತೆ ಅರ್ಧ ಗಂಟೆ ರನ್ ಮಾಡಿ, ಈ ಥರದ ಒಂದು ವಾಟರ್ ಬಡ್ಜೆಟ್ ಕ್ಯಾಲ್ಕುಲೇಷನ್ನ ತಾವು ಫಸ್ಟ್ ಮಾಡ್ಬೇಕು. ಎರಡನೇದು, ನೀವು ಬೋರ್ವೆಲ್ ತೋರಿಸಾದ ನಂತರ ಎಷ್ಟು ಇಂಚಸ್ ನೀರು ಬಂದಿದೆ ಅನ್ನೋದು ನಿಮಗೆ ಅರಿವಾಗುತ್ತೆ. ಅರ್ಧ ಇಂಚ್ ಆಗಿರ್ಬೋದು, ಒಂದು ಇಂಚ್ ಆಗಿರ್ಬೋದು, ಒಂದೂವರೆ ಇಂಚ್ ಆಗಿರ್ಬೋದು, ಎರಡು ಇಂಚ್ ಆಗಿರ್ಬೋದು, ಎರಡೂವರೆ ಇಂಚ್ ಆಗಿರ್ಬೋದು, ಮೂರು ಇಂಚ್ ಆಗಿರ್ಬೋದು. ಸೊ ಈ ಇಂಚಸ್ ಆಫ್ ವಾಟರ್ಸ್ನ ನಿಮ್ಮ ಬಾವಿನಲ್ಲಿ ಸಿಗ್ತಾ ಇದ್ದಾಗೆ ಅದಕ್ಕೆ ತಕ್ಕನಾಗಿ ನೀವು ವ್ಯವಸಾಯವನ್ನ ಮಾಡುವಂಥದ್ದು. ಸೊ ಒಂದು ಎಕರೆನಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅನ್ನೋದು ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಈಗ ನೀರಿದೆ ನಮ್ಮ ಬಾವಿನಂತ ಮೋಟ್ರಲ್ಲಿ ಯಥೇಚ್ಛವಾಗಿ ನೀರನ್ನು ಉಪಯೋಗಿಸ್ಕೊಳ್ಳೋದು, ನೀರನ್ನ ವೇಸ್ಟ್ ಮಾಡೋದಕ್ಕಿಂತ ಒಂದು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ನೀರನ್ನ ಬೇಕು, ಯಾವ ನಾವು ಕ್ರಾಪ್ ಹಾಕಿದೀವಿ, ಆ ಕ್ರಾಪ್ಗೆ ಯಾವ ಸೀಸನ್ ಅಲ್ಲಿ ವಾಟರ್ ಹಾಕಬೇಕು ಅನ್ನೋದನ್ನ ನೀವು ಮಾಡಬೇಕು. ಸಾಮಾನ್ಯವಾಗಿ ಕ್ರಾಪ್ಸ್ಗೆ ಈಗ ಡೇ ಟೈಮ್ನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಎರಡು ಗಂಟೆ ಮೂರು ಗಂಟೆನಲ್ಲಿ ಸೋಲಾರ್ ರೇಡಿಯೇಷನ್ನು, ಸೂರ್ಯನ ಕಿರಣಗಳು ತಮ್ಮ ಭೂಮಿಗೆ ಬಾವಿಗೆ ಬೀಳುತ್ತೆ. ಭೂಮಿ ಆ ಒಂದು ಭಾಗಕ್ಕೆ ಬಿದ್ದಾಗ ಎವಾಪರೇಷನ್ನು ಎವಾಪರೇಷನ್ ಮತ್ತೆ ನೀರು ಅದು ಒಂದು ಮೋಡಗಳ ಆವಿ ರೀತಿಯಲ್ಲಿ ಹೊರಟೋಗುತ್ತೆ. ಸೊ ಆದಷ್ಟು ನೀರನ್ನ ಸಂಜೆ ನಾಲ್ಕು ಗಂಟೆ ನಂತರ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆನಲ್ಲಿ ನೀವು ಹರಿದಾಡಿದ್ರೆ ನೀರು ಎವಾಪರೇಷನ್ ಆಗಲ್ಲ, ಯಾವ ಟ್ರಾನ್ಸ್ಪರೇಷನ್ ಆಗಲ್ಲ. ಪ್ರತಿಯೊಂದು ನೀರು ತಮ್ಮ ಭೂಮಿಯ ತಳಭಾಗಕ್ಕೆ ಮತ್ತೆ ಆ ಜಾಗದ ಏನು ಕ್ರಾಪ್ ಬೆಳೆದೆ ಆ ಸೀಡ್ ಮುಖಾಂತರ, ಬೇರು ಮುಖಾಂತರ ಅದು ಹೋಗುವಂತ ಒಂದು ಕಾರ್ಯಕ್ರಮ ಆಗ್ತದೆ. ಸೊ ಈವನ್ ನೈಟ್ ಟೈಮ್ ಮಾಡಿದ್ರು ಒಳ್ಳೆ ಉತ್ತಮ. ಸೊ ಸಂಜೆ ಆದಾಗ ನೀರಿನ ನೀವು ಎಲ್ಲಿ ಬೋರ್ವೆಲ್ನ ಲಿಫ್ಟ್ ಇರಿಗೇಷನ್ ಮಾಡ್ತೀರೋ, ಕೃಷಿ ಹೊಂಡದಲ್ಲಿ ತೊಡ್ಸ್ಕೊಂಡಿರ್ತೀರೋ, ಅಥವಾ ಯಾವುದೇ ಒಂದು ಪಾಂಡಲ್ಲಿ ನೀರು ತುಂಬಿಸಿ ಅದನ್ನು ಮರುಬಳಕೆ ಮಾಡ್ತಾ ಇದ್ದೀರೋ, ಆ ಕಾರ್ಯಕ್ರಮಗಳನ್ನು ಸಂಜೆ ಟೈಮ್ನಲ್ಲಿ ನೀವು ಮಾಡಿದರೆ ಆ ಕ್ರಾಪ್ಸ್ಗೂ ನೀರು ಹೀಲ್ಡ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ, ಕೃಷಿನಲ್ಲೂ ತಮ್ಮ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ ಎಂದು ನನ್ನ ಸಲಹೆ.
ಮತ್ತು ಎರಡನೇದಾಗಿ ಕೃಷಿ ಹೊಂಡ ಮಾಡುವಾಗ ತುಂಬ ಇಳಿಜಾರಿನಲ್ಲಿ ತಾವು ಮಾಡಿದರೆ ಡ್ರಿಪ್ ಇರಿಗೇಷನ್ ಮಾಡುವಂಥದ್ದು, ಅದನ್ನು ತಜ್ಞರನ್ನು ಸಂಪರ್ಕ. ಈಗ ಡ್ರಿಪ್ ಇರಿಗೇಷನ್ ಮಾಡಿಬಿಡ್ಬೋದು ಅಥವಾ ಲಿಫ್ಟ್ ಇರಿಗೇಷನ್ ಮಾಡುವಂಥದ್ದು. ಯಾವ ಜಾಗ ಐಡಿಯಲ್ ಅನ್ನೋದು ನೀವು ನೋಡ್ಕೋಬೇಕು. ಯಾವ ಜಾಗ ಸೂಕ್ತ, ಎಲ್ಲಿಂದ ಈ ನೀರನ್ನ ನಾವು ಲಿಫ್ಟ್ ಮಾಡಬೇಕು, ಎಲ್ಲಿಂದ ನೀರನ್ನು ನಾವು ಅದನ್ನು ಪಂಪ್ ಮುಖಾಂತರ ನಾವು ಅದನ್ನು ಲಿಫ್ಟ್ ಮಾಡುವಾಗ್ಲೂ ಸೊ ಅದನ್ನು ತಜ್ಞರನ್ನ ಭೇಟಿ ಮಾಡಿ ಇದನ್ನು. ಆಮೇಲೆ ನಿಮ್ಮ ಜಮೀನಿನ ಸುತ್ತಮುತ್ತ ತಾವು ಮರಗಿಡಗಳನ್ನ ಬೆಳೆಸಿ, ನೀಲಗಿರಿ ಮರಗಳನ್ನ ಹಾಕಬೇಡಿ. ಯಾಕೆಂದ್ರೆ ನೀಲಗಿರಿ ಮರಗಳು ಏನಂದ್ರೆ ಒಂದು ನೀಲಗಿರಿ ಪ್ರತಿದಿನ ಇಪ್ಪತ್ತಿಂದ ಇಪ್ಪತ್ತೈದು ಲೀಟರ್ ನೀರನ್ನ ಅದು ಕುಡಿಯುತ್ತೆ. ಸೊ ಹೊಂಗೆ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ಅಥವಾ ಯಾವುದಾದ್ರು ಹಣ್ಣು ಬಿಡುವಂಥ ಒಂದು ಮರಗಳನ್ನ ತಾವು ನೆಡುದಾದಂದ್ರೆ, ಸುತ್ತ ನೆಡುವಾದಂತೆ ಮಳೆಗಾಲದಲ್ಲಿ ಆ ಪ್ರತಿಯೊಂದು ಒಂದು ಮರಗಳು ಬೇರಿನ ಮುಖಾಂತರ ನೀರನ್ನ ಶೇಖರಣೆ ಮಾಡಿರುತ್ತೆ. ಮತ್ತೆ ನಿಮಗೆ ಯಾವ್ಯಾವಾಗ ನೀರು ಬೇಕು ಅನ್ನೋ ಸಂದರ್ಭದಲ್ಲಿ ಥ್ರೂ the ಬೋರ್ವೆಲ್ನಲ್ಲಿ ನಿಮಗೆ ನೀರು ಬರುವಂಥದ್ದು ಒಂದು ಕಾರ್ಯಕ್ರಮ ಆಗ್ತಾ ಇರ್ತದೆ. ಸೊ ನೀವು ಪ್ರತಿ ವರ್ಷ ಒಂದು ಐದಿಂದ ಹತ್ತು ಗಿಡಗಳನ್ನು ನೀವು ಅದನ್ನು ನೆಡ್ತಾ ಹೋದ್ರೆ ಸುತ್ತ ಪರಿಸರದನ್ನು ಬೆಳೀತಾ ಆಗ್ತದೆ. ಆಮೇಲೆ ಪ್ರಾಣಿ ಪಕ್ಷಿಗಳು ನಿಮ್ಮಲ್ಲಿ ಈಗ ಯಾವುದೇ ಬರ್ಡ್ಸ್ಗಳು ಬರ್ಬೋದು, ಬರ್ಡ್ಸ್ ಅಲ್ಲಿ ಕೂತ್ಕೋಬೋದು, ಕ್ರಿಮಿಕೀಟಗಳು ನಿಮ್ಮಲ್ಲಿ ಕ್ರಾಪಲ್ಲಿರುವಂಥದ್ದು ಅದು ಆಹಾರವಾಗುತ್ತೆ, ಪರಿಸರ ಚೆನ್ನಾಗಿರ್ತದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಮಾಡುವಂಥದ್ದೇ ನಿಜಕ್ಕೂ ನಿಮ್ಮ ಬೋರ್ವೆಲ್ನಲ್ಲಿ ರೀಚಾರ್ಜ್ ಆಗಿರ್ಬೋದು ಅಥವಾ ಡ್ರೈ ಟ್ಯಾಂಕ್ ಯಾವುದಾದ್ರು ಅಂತ ಅಂಥ ಕಡೆ ರೀಚಾರ್ಜ್ ಮಾಡಬಾರ್ದು. ಕೊಳವೆ ಬಾವಿಗಳು ಇರ್ತವೆ, ಓಪನ್ ವೆಲ್ಸ್ ಅಂತ ಇರ್ಬೋದು, ಆ ಜಾಗಕ್ಕೂ ನೀವು ಮಳೆ ನೀರನ್ನು ಇಂಗುವಂಥ ಒಂದು ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡ್ರೆ ಸೊ ನಾವು ಆದಷ್ಟು ನೂರಕ್ಕೆ ನೂರು ಭಾಗ ನೀರನ್ನು ಹಿಡಿದಿಳಿಸ್ಕೋಬೋದು, ನೀರನ್ನು ನಮ್ಮ ಜಾಗಕ್ಕೆ ನಾವು ತೊಡಸ್ಕೊಳ್ಬೋದು, ನೀರಿನ ಸಮಸ್ಯೆಯನ್ನು ಸಹ ನಾವು ಅದನ್ನು ಹೋಗಲಾಡಿಸ್ಬೋದು. ಸೊ ಈ ಎಲ್ಲ ಸಂದೇಶಗಳನ್ನು ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ರೈತ ಬಾಂಧವರಿಗೆ ಮತ್ತು ನಿಮ್ಮ ಆದಂಥ ಸ್ನೇಹಿತರುಗಳಿಗೆ, ನಿಮ್ಮದೇ ಆದಂಥ ಗೊತ್ತಿರುವಂಥ ನಿಮ್ಮ ನೋನ್ ಪರ್ಸನ್ ಜನಗಳಿಗೆ ಈ ಈ ಒಂದು ಮಾಹಿತಿಯನ್ನು ನೀವು ತೋರಿಸಬೇಕು ಅಂತ ಹೇಳ್ತೇನೆ. ಸೊ ಫೇಲ್ಯೂರ್ ಬೋರ್ವೆಲ್ಸಲ್ಲಿ ನೀರಿನ ಸದ್ಬಳಕೆ, ನೀರಿನ ಮರುಬಳಕೆಯನ್ನು ಅದು ಮಾಡುವಂಥ ಒಂದು ರೀತಿ ನಿಮ್ಮಲ್ಲೇ ಇರ್ತದೆ. ಯಾವ ಸಂದರ್ಭದಲ್ಲಿ ಮಳೆ ನೀರು ಮಳೆಗಾಲದಲ್ಲಿ ಯಥೇಚ್ಛವಾಗಿ ಬೀಳುವಂಥ ಮಳೆ ನೀರನ್ನು ನಿಮ್ಮ ಇಂಗು ಗುಂಡಿಗಳ ಮುಖಾಂತರ, ನಿಮ್ಮ ಚೆಕ್ ಬಂಡ್ ಮುಖಾಂತರ, ನಿಮ್ಮ ಬಂಡ್ಸ್ ಮುಖಾಂತರ, ಆರ್ಟಿಫಿಷಿಯಲ್ ಗ್ಯಾಲರಿ ಮುಖಾಂತರ, ಈ ಎಲ್ಲ ಒಂದು ಗುಂಡಿಗಳ ಮುಖಾಂತರ ನೀರನ್ನು ಹಿಂಗುವಂಥ ಮಾಡುವಂಥ ಕಾರ್ಯಕ್ರಮಗಳನ್ನ, ತಡೆವಡ್ಡುಗಳನ್ನು ಮಾಡುವಂಥ ಕಾರ್ಯಕ್ರಮಗಳನ್ನು ನೀವು ಮಾಡ್ಕೊ ಹೋದರೆ ಖಂಡಿತ ನಿಮ್ಮ ಜಾಗದಲ್ಲಿ ನೀರು ಯಥೇಚ್ಛವಾಗಿ ಸಿಗುತ್ತೆ ಅಂತ ನಾನು ಹೇಳ್ತೇನೆ. ಸೊ ಹಾಗಾಗಿ ಇನ್ನೊಂದೇನಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ಒಂದು ಬೋರ್ವೆಲ್ ಫೇಲ್ಯೂರ್ ಆದ ತಕ್ಷಣ ಭೂವಿಜ್ಞಾನಿಗಳನ್ನ ಬೈಯುವಂಥ ಕಾರ್ಯಕ್ರಮಗಳಾಗದೆ, ಭೂವಿಜ್ಞಾನಿಗಳು ಇಷ್ಟೇ ಅಪ್ಪ ಅನ್ನುವಾಗ ಆಗ ನಾ ಯಾರೋ ಒಬ್ರು ಹೇಳ್ತಾರೆ, ಓ ಆಗೊಬ್ಬ ಕಾಯಿನ ಆಗ್ತಾ ಇದ್ದ, ಒಂದು ಕಡ್ಡಿಲಿ ಆಗ್ತಾ ಇದೆ ಅಂತ. ಸಾಮಾನ್ಯವಾಗಿ ಇದು ಈ ಮೆಸೇಜ್ ಎಲ್ಲ ಕಡೆ ಹೋಗ್ತಾ ಇರ್ತದೆ. ಬಟ್ ಆ ಭೂಮಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿದೆ, ಎಷ್ಟು ಎಷ್ಟು ಯಾವ ಜಾಗದಲ್ಲಿ ಇದೆ, ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಸಲಹೆ ಅವನಿಗಿರಲ್ಲ. ಸೊ ಆದಷ್ಟು ನಾವು ಭೂವಿಜ್ಞಾನಿಗಳು ಕೊಡುವ ಉಪಯೋಗಗಳನ್ನು, ಮಾಹಿತಿಗಳನ್ನು ಅನುಸರಿಸಿ ಕಾಲ ಕಾಲಕ್ಕೆ ಬೀಳುವಂಥ ಮಳೆಗಳನ್ನು ನೀವು ಹಿಡಿದುಕೊಳ್ಳಿ, ನಿಮ್ಮ ಜಮೀನಿನಲ್ಲಿ ಶೇಖರಣೆ ಮಾಡಿ, ಯಾವುದೇ ಥರದ ನೀರಿನ ಸಮಸ್ಯೆ ಬರಲ್ಲ. ಸೊ ಹೀಗಾಗಿ ಮೂರಿನ ಯುದ್ಧವನ್ನು ನಿಲ್ಲಿಸುವಂಥ ಪ್ರತಿಯೊಬ್ಬರು ರೈತರ ಹತ್ರ ನಿಮ್ಮ ಹತ್ರ ಇದೆ. ಏಕೆಂದರೆ ಈಗ ಮೊದಲನೇ ಯುದ್ಧ ಆಗಿದೆ, ಎರಡನೇ ಯುದ್ಧ ಆಗಿದೆ, ಮೂರನೇ ಯುದ್ಧ ಓನ್ಲಿ ಫಾರ್ ನೀರಿಗಾಗಿ. ಹಾಗಾಗಿ ನೀವು ನೀರಿನ ಯುದ್ಧವನ್ನು ನೀವು ನಿಲ್ಲಿಸಬೇಕು. ನಿಲ್ಲಿಸುವ ಪ್ರತಿಯೊಂದು ಒಂದು ಸವಾಲನ್ನು ನಮ್ಮ ರೈತರು ಮಾಡಬೇಕಾಗತ್ತೆ. ಆ ರೈತರು ಮಾಡಿದರೆ ಮಾತ್ರ ಈ ನೀರಿನ ಸಮಸ್ಯೆಯನ್ನು ನಾವು ಹೋಗಲಾಡಿಸ್ಬೋದು ಅಂತ ಈ ಮೂಲಕ ನಾನು ಹೇಳ್ತೇನೆ.
ಸರ್ ಧನ್ಯವಾದಗಳು ಸರ್, thank you, ನಮಸ್ಕಾರ.